ಮಾಗಡಿ ಪುರಸಭೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಹೌದು ವೀಕ್ಷಕರೇ, ಸುಮಾರು ದಿನಗಳಿಂದ ಕುತೂಹಲ ಮೂಡಿಸಿದ ಮಾಗಡಿ ಪುರಸಭಾ ಚುನಾವಣೆ ಇಂದು ತೆರೆಬಿದ್ದಿದ್ದು, ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ಸಿನ ರಮ್ಯಾ ನರಸಿಂಹಮೂರ್ತಿ, ಉಪಾಧ್ಯಕ್ಷರಾಗಿ ರಿಯಾಜ್ ಮಹಮ್ಮದ್ ಆಯ್ಕೆ. ಶಾಸಕ ಎಚ್.ಸಿ. ಬಾಲಕೃಷ್ಣ ಮಾತನಾಡಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನ ನಮ್ಮ ಪಕ್ಷಕ್ಕೆ ದೊರಕಿದ್ದು, ಇನ್ನು 6 ತಿಂಗಳಲ್ಲಿ ಮಾಗಡಿ ಪಟ್ಟಣವನ್ನು ಸಮಗ್ರ ಅಭಿವೃದ್ಧಿಪಡಿಸುತ್ತೇವೆ. ಇಂದು ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ನೂತನ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಎಲ್ಲ ಸದಸ್ಯರ ಸಹಕಾರದಿಂದ ಮಾಗಡಿ ಪಟ್ಟಣವನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದರು.
ಬಂದಿದ್ರು ನಾಲ್ಕು ಜನ ಯಾಕೆ ಸರ್ ತಟಸ್ಥ ಆದ್ರು ಅಂತ ಹೇಳಿ? ಅಂದ್ರೆ ಬಹುಮತ ಅವ್ರಿಗೆ ಜಾಸ್ತಿ ಇತ್ತು.
ಅದು ಅವ್ರನ್ನ ಕೇಳ್ಬೇಕು, ಅವ್ರನ್ನ ಕೇಳ್ಬೇಕು ನೀವು. ಅದನ್ನ ನಾನು ಕೇಳಿದ್ರೆ ಅವ್ರು ಯಾಕೆ ತಟಸ್ಥ ಆದ್ರು ಏನು ಅಂತ ನೀವು ಅವ್ರನ್ನ ಕೇಳ್ಬೇಕು.
ಸರ್, ಅವ್ರು ನಿಮ್ಮ ಕಾರಲ್ಲೇ ಬಂದರು.
ಅವರು ಆಫೀಸ್ ಹತ್ರ ಅವ್ರನ್ನ ಬಿಟ್ಬಿಟ್ಟು ಬಂದ್ಬಿಟ್ಟು ಅವ್ರು ಏನೋ ಇವ್ರ ಸಮಸ್ಯೆ ಆಗಿ ಬರ್ಬೇಕಾದ್ರೆ ನಾನು ಕರ್ಕೊಂಬಂದೆ ಅಷ್ಟೇ. ಹಣ ಹೋಯ್ತು ಏನಪ್ಪ ಇಲ್ಲಿ ಹೋಗ್ತಾ ಇದೀರ ಅಂತ, ಅದಕ್ಕೆ ಈ ಹಣ ನಾವು ಚುನಾವಣೆಗೆ ಬರ್ತೀವಿ ಅಂದ್ರೆ ಕರ್ಕೊಂಬಂದು ಆಫೀಸ್ ಹತ್ರ ಅವ್ರ ಕಚೇರಿ ಹತ್ರನೇ ಬಿಟ್ಬಿಟ್ಟು ಬಂದ್ಬಿಟ್ಟು ಅವ್ರು ನಡ್ಕೊಂಬತ್ತಾ ಇದ್ರು.
ಅಲ್ಲ, ಬಹುಮತ ಇದ್ರು ಸರ್ ಅವ್ರಿಗೆ ಆಗಿಲ್ಲ ಅಂತಂದ್ರೆ ನೀವು ಒಂದಷ್ಟು ಹಣ ಕೊಟ್ಟಿದ್ರೆ ಅಧಿಕಾರ ಇದೆ ಅಂತ ಹೇಳಿ ಸರ್ ಅವರ.
ನೀವು ದಯಮಾಡಿ ಅವ್ರನ್ನ ಕೇಳ್ಬೇಕು. ನಾವು 11 ಜನ ಕರೆಕ್ಟ್ ಆಗಿತ್ತು, 11 ಜನ ಓಟ್ ಹಾಕೊಂಡಿದ್ದೀವಿ. ನೀವು ಸುಮ್ಮನೆ ನಮ್ಮ ಮೇಲೆ ನೀವು ಇಲ್ಲದೆ ಇರೋತಕ್ಕಂಥದ್ದು ಪ್ರಶ್ನೆಗಳನ್ನ ಕೇಳಿದ್ರೆ ಅದೇನು ಪ್ರಯೋಜನ?
ಅಲ್ಲ, ಅವ್ರು ಹೇಳುದು ಸರ್ ಅಧಿಕಾರ ಇದೆ, ಹಣ ಇದೆ, ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ.
ಈಗ ಸೋತ್ ಮೇಲೆ ಇನ್ನೇನು ಹೇಳ್ತಾರೆ ಅವರು? ಅದನ್ನ ನೆನ್ನೆ ಹೇಳ್ಬೋದಾಗಿತ್ತಲ್ವಾ? ನೆನ್ನೆ ಯಾಕೆ ಹೇಳಲಿಲ್ಲ? ಅವರೆಲ್ಲ ಒಟ್ಟಿಗೆ ಟೂರ್ ಹೋಗಿದ್ದವರು, ಅವರೆಲ್ಲ ಒಟ್ಟಿಗೆ ಇದ್ದವರು ಟೂರ್ನಲ್ಲಿ. ಕರ್ಕೊಂಬರ್ಬೇಕಾದ್ರೆ ಪಾಪ ಮಧ್ಯದಲ್ಲಿ ಅವ್ರನ್ನ ಬಿಟ್ಬಿಟ್ಟು ಬಂದ್ಬಿಟ್ರೆ ನಾವು ಕರ್ಕೊಂಬಂದು ಅಷ್ಟೇ. ಬರ್ಬೇಕಾದ್ರೆ ನಮ್ಮ ಕಾರಲ್ಲಿ ಕುಂಡ್ಸ್ಕೊಂಬಂದು.
ಈಗ ಆ ನಾಲ್ಕು ಜನ ತಟಸ್ಥ ಆಗಿರೋದು ನಿಮ್ ಜೊತೆ ಸೇರ್ಕೊಂತಾರಂತ ಏನ್ ಸೇರ್ಸ್ಕೊಂತೀರ ಸರ್ ನೀವು?
ಅದನ್ನ ನೀವು ಅವ್ರನ್ನ ಕೇಳಿ ಸೇರ್ಕೋತೀರ, ಅವ್ರು ನಿಮ್ಮ ಮುಖಾಂತರ ನಮ್ಗೇನೋ ಸೇರ್ಕೋತೀವಿ ಅಂದ್ರೆ ಸೇರ್ಸ್ಕೊಂತೀವಿ.
ಆಪರೇಷನ್ ಸಕ್ಸಸ್ ಆಗಿದೆಯಾ ಸರ್?
ಮಾಧ್ಯಮದಲ್ಲಿ ಹೇಳ್ಬೇಕಲ್ಲ ಅವರು.
ಕಾಂಗ್ರೆಸ್ ಆಪರೇಷನ್ ಸಕ್ಸಸ್ ಆಗಿದೆಯಾ?
ಯಾವ ಆಪ್ರೇಷನ್ ಇಲ್ಲ. ನಾವು 11 ಜನ ಇದ್ದೀವಿ, 11 ಜನ ಮತ ಹಾಕೊಂಡಿದ್ದೀವಿ. ಅವರಲ್ಲಿ ಭಿನ್ನಾಭಿಪ್ರಾಯ ಆಯಿತು, ನಾವು ಗೆದ್ದಿದ್ದೀವಿ ಅಷ್ಟೇ. ಯಾವ ಆಪ್ರೇಷನ್ ಮಾಡಿಲ್ಲ ನಾವು. 11 ಜನ ಗೆದ್ದಿದ್ದೀವಿ, 10 ಜನ ಪ್ಲಸ್ ನಾನು ಒಂದು 11 ಜನ ನಾವು ಗೆದ್ದಿದ್ದು. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರಲ್ಲ, ನಾವು ಗೆದ್ದಿದ್ದೀವಿ ಅಷ್ಟೇ.
ಸರ್, ನಾಳೆ ಇದು ಪುರಸಭೆ ಚುನಾವಣೆ ಇದೆ ಸರ್, ಅದು ಹಿಂಗೆ ಆಪರೇಷನ್ ಆಗುತ್ತಾ?
ಅದನ್ನ ಗೊತ್ತಿಲ್ಲಪ್ಪ ನಮಗೆ. ನಾಳೆನೂ ಹಂಗೆ ಅವರೆಲ್ಲ ಡಿವೈಡ್ ಆದರೆ ಅಕಸ್ಮಾತ್ ಏನೋ ಕಿತ್ತಾಡ್ಕೊಂಡ್ರೆ ಅವರು ಏನಾದ್ರು ತಟಸ್ಥರಾದ್ರೆ ಗೆಲ್ಬೋದು.
ಓಕೆ, ಅವ್ರನ್ನ ಜೊತೆ ಕರ್ಕೋತೀರಾ ಸರ್ ಹೇಗೆ ಬರೋದಾದರೆ?
ಯಾರನ್ನ? ನಾನು ಇಡೀ ಕ್ಷೇತ್ರದ ಶಾಸಕ, ನಾನು ಯಾವುದೋ ಒಂದು ಪಕ್ಷದ ಶಾಸಕ ಅಲ್ಲ. ಎಲ್ಲ ಸದಸ್ಯರು ಯಾರು ಬಂದ್ರು ಕೂಡ ಕರ್ಕೊಂತೀನಿ, ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತೀನಿ, ಅದು ನನ್ನ ಕರ್ತವ್ಯ. ಈಗ ಚುನಾವಣೆ ಮುಗಿಯೋವರೆಗೂ ಕೂಡ ನಾನು ನಾ ಪಕ್ಷ ಅಂತಕ್ಕಂಥದ್ದು, ಚುನಾವಣೆ ಆದ್ಮೇಲೆ ನಾವೆಲ್ಲ ಒಂದೇನೆ. ಅವ್ರ ಜೊತೆ ಎಲ್ರಿಗೂ ಹೇಳಿದ್ದೀನಿ ನಾನು, ಬೇರೆ ನಮ್ಮ ವಿರುದ್ಧವಾಗಿ ನಮ್ಮ ಅಭ್ಯರ್ಥಿ ವಿರುದ್ಧವಾಗಿ ಓಟ್ ಹಾಕ್ತಕ್ಕಂಥವ್ರಿಗೂ ಹೇಳಿದ್ದೀನಿ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ. ಅವರು ಎಲ್ಲ ಒಪ್ಕೊಂಡವ್ರೆ. ಅಭಿವೃದ್ಧಿ.